ಪ್ರತ್ಯೇಕ Lingayat ಧರ್ಮದ ವಿವಾದಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ತೀವ್ರಗೊಳ್ತಾ ಇದೆ. ಹೇಳಿಕೆಗಳು ಕೊಡುವಂತಹ ಕೆಲಸಗಳು ಕೂಡ ಬಹಳಷ್ಟು ನಡೀತಾ ಇದೆ. ಬಹಳಷ್ಟು ಕಡೆ ಈ ರೀತಿಯಂತ ಹೇಳಿಕೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ಹೇಳಿಕೆಗಳು ಕಂಡು ಬರ್ತಾ ಇದೆ. ಇದೆಲ್ಲದರ ಜೊತೆ ಜೊತೆಗೇನೆ ರಂಭಾಪುರಿ ಶ್ರೀಗಳ ವಿರುದ್ಧ ಬಸವದಳ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಮಾತೆ ಮಹಾದೇವಿಯವರ ಚಾರಿತ್ರ್ಯದ ಬಗ್ಗೆ ಶ್ರೀಗಳು ಪ್ರಸ್ತಾಪಿಸಿದ್ದಾರೆ ಅನ್ನುವಂತಹ ಆರೋಪವನ್ನ ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಮಾತೆ ಮಹಾದೇವಿಯವರ ಅನುಯಾಯಿಗಳಿಂದ ಧರಣಿಯನ್ನ ನಡೆಸಲಾಗ್ತಾ ಇದೆ. ಮೌರ್ಯ ಸರ್ಕಲ್ನ ಗಾಂಧಿ ಪ್ರತಿಮೆಯ ಎದುರು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಪ್ರತಿಭಟನೆಗೆ ಚೆನ್ನಬಸವರಾಜ ಸ್ವಾಮೀಜಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಈ ವಿಜುವಲ್ಸ್ ಅಲ್ಲೂ ಕೂಡ ನಾವು ಅದನ್ನ ನೋಡಬಹುದಾಗಿದೆ. ಹಾಗೆ ಕಾರಣ ಅಂತಂದ್ರೆ ಮಾತೆ ಮಹಾದೇವಿ ಅವರ ವಿರುದ್ಧ ಅವಹೇಳನಕಾರಿ ಪತ್ರವೊಂದನ್ನ ಏನು ಬಿಡುಗಡೆ ಮಾಡಿದ್ರು. ಆ ಅವಹೇಳನಕಾರಿ ಪತ್ರ ಬಿಡುಗಡೆ ಮಾಡಿರುವಂತಹ ರಂಭಾಪುರಿ ಶ್ರೀಗಳ ವಿರುದ್ಧ ಈಗ ಇವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಮಾತೆ ಮಹಾದೇವಿ ಚಾರಿತ್ರ್ಯದ ಬಗ್ಗೆ ಇಲ್ಲಿ ಶ್ರೀಗಳು ಪ್ರಸ್ತಾಪಿಸಿದ್ದರು. ಕೂಡಲೇ ರಂಭಾಪುರಿ ಶ್ರೀಗಳು ಮಾತೆ ಮಹಾದೇವಿ ಅವರ ಬಳಿ ಕ್ಷಮೆಯಾಚನೆಯನ್ನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಪ್ರತಿಭಟನಾಕಾರರು ಮಾಡ್ತಾ ಇದ್ದಾರೆ. ಹಾಗೆ ಕ್ಷಮೆ ಕೇಳುವಂತೆ ಆಗ್ರಹಿಸಿ ರಾಷ್ಟ್ರೀಯ ಬಸವ ದಳದ ದಳದ ಸದಸ್ಯರು, ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ಇಲ್ಲದೆ ಹೋದ್ರೆ, ಅಕಸ್ಮಾತ್ ಏನಾದ್ರೂ ಅವರು ಕ್ಷಮೆಯನ್ನ ಕೇಳದೆ ಹೋದ್ರೆ ಆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ನಡೆಸ್ತೀವಿ ಅಂತಾನೂ ಕೂಡ ಈ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೀರೇಶ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಬಸವ ದಳದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರು ರಂಭಾಪುರಿ ಶ್ರೀಗಳ ವಿರುದ್ಧ ದೂರು ನೀಡೋದಕ್ಕೂ ಕೂಡ ಇವರು ನಿರ್ಧರಿಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಶ್ರೀಗಳು ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸ್ತಾ ಇದ್ದಾರೆ ಅಂತ ಹೇಳಿ ದೂರನ್ನ ನೀಡೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ.
ಗುರು ಮಾತೆಗೆ ಮಾತೆ ಜನನಿ ಮಹಾದೇವಿ ಮಹಾ ಮುಂದಕ್ಕೆ ಶಬ್ದ ಇಲ್ಲ. ಮಹಾದೇವಿ ಎಂಬ ಇವು ಬಳೆ ಕೊಟ್ಟ ಕೈಗಳಲ್ಲ, ವೀರ ಕಂಕಣ ತೊಟ್ಟ ಕೈಗಳು, ವೀರ ವಿರಾಜಿನಿ ಕ್ರಾಂತಿ ಯೋಗಿನಿ ವೀರ ಕೇಶಿನಿ ಮಾತಾಜಿಯರಿಗೆ.
ಮಾತೆ ಮಹಾದೇವಿಯವರ ಕುರಿತಾಗಿ ರಂಭಾಪುರಿ ಶ್ರೀಗಳು ಒಂದು ಪತ್ರವನ್ನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಆ ಅವರ ಚಾರಿತ್ರ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಟಂತಹ ಪತ್ರ ಅದು. ಇದೇ ಈಗ ಮಾತೆ ಮಹಾದೇವಿಯವರ ಅನುಯಾಯಿಗಳಿಗೆ ಸಿಟ್ಟಿಗೆ ಕಾರಣ ಆಗಿರುವಂತಹ ವಿಚಾರ. ಮತ್ತೊಂದು ಕಡೆ ಈ ಹಿಂದೆ ಅವರು ಒಂದ್ ಕಡೆಯಿಂದ ಪಲಾಯನ ಮಾಡಿದ್ರು, ಏನೋ ಅವರು ದೀಕ್ಷೆ ತೊಟ್ಟಂತಹ ಸಂದರ್ಭದಲ್ಲಿ ಅನ್ನುವಂಥ ರೀತಿಯಲ್ಲೆಲ್ಲ ಆ ಪತ್ರದಲ್ಲಿ ಒಂದಷ್ಟು ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿದ್ದರು. ಸಹಜವಾಗಿ ಇದರಿಂದಾಗಿ ಮಾತೆ ಮಹಾದೇವಿಯವರ ಅನುಯಾಯಿಗಳು ಸಿಟ್ಟಿಗೆದ್ದಿದ್ದಾರೆ. ಜೊತೆಗೆ ರಂಭಾಪುರಿ ಶ್ರೀಗಳು ಬಿಡುಗಡೆ ಮಾಡಿದ್ದಾರೆ ಅನ್ನಲಾಗ್ತಾ ಇರುವಂತಹ ಪತ್ರದಲ್ಲಿ ಅವ್ರು ಯಾವುದೇ ರೀತಿ ಸಾಕ್ಷ್ಯವನ್ನು ಕೂಡ ಸರಿಯಾಗಿ ನೀಡದೆ ಸುಮ್ಮನೆ ಏನು ಬಾಯಿಗೆ ಬಂದ ಹಾಗೆ ಏನು ಕೆಲವೊಂದು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ ಮಾತಾ ಮಾತೆ ಮಹಾದೇವಿಯವರ ಕುರಿತಾಗಿ ಅನ್ನುವಂತಹ ಆರೋಪಗಳು ಸಹಜವಾಗಿ ಕೇಳಿಬರ್ತಾ ಇರುವಂತಹ ಸಂದರ್ಭ ಇದು. ಇದೇ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮೌರ್ಯ ಸರ್ಕಲ್ ಬಳಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಮಾತೆ ಮಹಾದೇವಿಯವರ ಅನುಯಾಯಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಂಭಾಪುರಿ ಶ್ರೀಗಳ ವಿರುದ್ಧ ಅವರು ಘೋಷಣೆಗಳನ್ನ ಕೂಗ್ತಾ ಇರೋದು ಕೂಡ ನಮ್ಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಸೊ ಇದೆಲ್ಲದಕ್ಕೂ ಮತ್ತೆ ಹೆಗೈನ್ ಇಲ್ಲಿ ಕಾರಣ ಆಗಿರೋದು ಅಂತ ಅಂದ್ರೆ ಪ್ರತ್ಯೇಕ Lingayat ಧರ್ಮದ ವಿಚಾರವೇ. ಸೊ ಪ್ರತ್ಯೇಕ Lingayat ಧರ್ಮ ವಿಚಾರವಾಗಿ ಮಾತೆ ಮಹಾದೇವಿಯವರು ಆಗಲೇಬೇಕು ಅನ್ನುವಂಥ ಹೋರಾಟವನ್ನ ಜೋರು ಮಾಡ್ತಾ ಇದ್ದಂತೆ ಅಥವಾ ಎಲ್ಲೆಡೆ ಈ ರೀತಿಯಾದಂಥ ಹೋರಾಟವನ್ನ ಅವ್ರು ಕೈಗೊಳ್ಳುವಂತೆ ಕರೆ ಕೊಡ್ತಾ ಇರೋದಾಗಿರ್ಬೋದು, ಜೊತೆಗೆ ಸರ್ಕಾರದ ಮಟ್ಟಕ್ಕೂ ಕೂಡ ನಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸ್ತಾ ಇದೀವಿ ಅನ್ನುವಂಥ ರೀತಿಯಲ್ಲಿ ಅವರು ತೋರ್ಪಡಿಸ್ಕೊಳ್ತಾ ಇರುವಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ರಂಭಾಪುರ ರಂಭಾಪುರ ಶ್ರೀಗಳಿಗೆ ಒಂದು ಹಂತದಲ್ಲಿ ಕೆಂಗಣ್ಣಿಗೆ ಕಾರಣ ಆಗಿದ್ದಂತಹ ವಿಚಾರ. ಅವರು ಕೂಡ ಇದನ್ನ ವಿರೋಧಿಸಿಕೊಂಡು ಬರ್ತಾ ಇದ್ದಾರೆ. ಪ್ರತ್ಯೇಕ Lingayat ಧರ್ಮ ಅಥವಾ Lingayat ಹಾಗೆ ವೀರಶೈವ ಧರ್ಮವನ್ನ ಪ್ರತ್ಯೇಕಗೊಳಿಸೋದು ಈ ರೀತಿಯಾದದ್ದೆಲ್ಲ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಮೊನ್ನೆಯಿಂದನೂ ಕೂಡ ಒಂದಷ್ಟು ಕಡೆ ಹೇಳಿಕೆಗಳನ್ನ ಕೊಟ್ಟಿದ್ದೆಲ್ಲವನ್ನು ಕೂಡ ನಾವು ನೋಡಿದ್ವಿ. ಅದರ ಜೊತೆ ಜೊತೆಗೇನೆ ಮಾತೆ ಮಹಾದೇವಿ ಅವರ ಕುರಿತಾಗಿ ಅವರ ಚಾರಿತ್ರ್ಯವನ್ನ ಪ್ರಶ್ನಿಸುವಂತಹ ರೀತಿಯಲ್ಲಿ ಅವರು ಒಂದು ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಏನಿದೆ ಅವರ ವಿರುದ್ಧವಾಗಿ. ಈಗ ಆ ರೀತಿಯಾದಂತಹ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ವಿಚಾರಗಳನ್ನ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಜೊತೆಗೆ ಮಾತೆ ಮಹಾದೇವಿಯವರ ಕುರಿತಾಗಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಮಾತೆ ಮಹಾದೇವಿಯವರ ಬಳಿ ಅವರು ಕ್ಷಮೆಯಾಚನೆಯನ್ನ ಕೇಳಬೇಕು ಅನ್ನುವಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದಾರೆ ಮಾತೆ ಮಹಾದೇವಿಯವರ ಅನುಯಾಯಿಗಳು. ಇನ್ನು ಈಗ ಪ್ರತಿಭಟನೆ ನಡೀತಾ ಇರುವಂತಹ ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾವ್ಕರ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಸನ್ನ, ಈಗ ಏನು ಪ್ರಮುಖವಾಗಿ ಮಾತೆ ಮಹಾದೇವಿಯವರ ಅನುಯಾಯಿಗಳು ಈಗ ಸಿಟ್ಟಿಗೆದ್ದಿರೋದಕ್ಕೆ ಕಾರಣ ಆಗಿರುವಂತಹ ವಿಚಾರಗಳು ಸಹಜವಾಗಿ ಆ ಪತ್ರದಲ್ಲಿರುವಂತಹ ಒಂದಷ್ಟು ಆ ಏನು ಅವರು ಉಲ್ಲೇಖ ಮಾಡಿರುವಂತಹ ಒಂದಷ್ಟು ವಿಚಾರಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ರಂಭಾಪುರಿ ಶ್ರೀಗಳು ಕ್ಷಮೆಯಾಚಿಸಬೇಕು ಅನ್ನುವಂಥ ರೀತಿಯಲ್ಲೆಲ್ಲ ಈಗ ಪ್ರತಿಭಟನೆ ನಡೆಸ್ತಾ ಇದಾರಲ್ಲ, ಅಕಸ್ಮಾತ್ ಅದಾಗದೆ ಹೋದ್ರೆ ಮುಂದಿನ ಹಂತದಲ್ಲಿ ಇದು ಎಲ್ಲಿ ತನಕ ಬೆಳ್ಕೊಂಡು ಹೋಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಂತೇಳಿ ಪ್ರಸನ್ನ ಗಾವ್ಕರ್.
ಮಾಲ್ತೇಶ್, ಈ ಒಂದು ಹೋರಾಟ ಸಾಕಷ್ಟು ಬೆಳವಣಿಗೆಯನ್ನ ಕಾಡುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಪ್ರಮುಖವಾಗಿ ರಾಷ್ಟ್ರೀಯ ಬಸವದಳ ಮತ್ತು ಮಾತೆ ಮಹಾದೇವಿಯವರ ಅನುಯಾಯಿಗಳು ಕೇಳ್ತಾ ಇರುವಂತದ್ದು ಮತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು, ಪ್ರಮುಖವಾಗಿ ರಂಭಾಪುರಿ ಶ್ರೀಗಳು ಕ್ಷಮೆಯನ್ನ ಕೇಳಬೇಕು, ತಾವು ನೀಡಿರುವಂತಹ ಹೇಳಿಕೆಯ ತುಂಬಾ ಅಸಮಂಜಸ ಮತ್ತು ಮಾತೆ ಮಹಾದೇವಿಯವರನ್ನ ಅವಹೇಳನ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಲೇ ಈ ರೀತಿಯ ಹೇಳಿಕೆಗಳನ್ನ ರಂಭಾಪುರಿ ಶ್ರೀಗಳು ನೀಡಿದ್ದಾರೆ. ಹೀಗಾಗಿ ತಕ್ಷಣವೇ ಅವರು ತಮ್ಮ ಹೇಳಿಕೆಯನ್ನ ವಾಪಸ್ ಪಡೆದು ಅದರ ವಿರುದ್ಧ ಕ್ಷಮೆಯನ್ನ ಕೇಳಬೇಕು. ಜೊತೆಗೆ ಮಾತೆ ಮಹಾದೇವಿಯವರ ವಿರುದ್ಧ ಬರೆದಿರುವಂತಹ ಪತ್ರವನ್ನು ಕೂಡ ಅದು ಕೂಡ ಸಾಕಷ್ಟು ನಕಲಿ ಇದೆ, ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದಾವೆ. ಹೀಗಾಗಿ ರಂಭಾಪುರಿ ಶ್ರೀಗಳು ಕ್ಷಮೆಯನ್ನ ಕೇಳೋವರೆಗೂ ಕೂಡ ನಾವು ಈ ಒಂದು ಹೋರಾಟವನ್ನ ನಿಲ್ಲಿಸೋದಿಲ್ಲ ಮತ್ತು Lingayat ಮತ್ತು ವೀರಶೈವ ಧರ್ಮ ಪ್ರತ್ಯೇಕ ಪ್ರತ್ಯೇಕ ಅನ್ನುವಂತಹ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಈ ಮಾತೆ ಮಹಾದೇವಿಯರ ಅನುಯಾಯಿಗಳು ಇದೀಗ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತದ್ದು. ಇನ್ನು ಹಲವಾರು ಕಾರಣಗಳನ್ನ ಇಟ್ಕೊಂಡು ಪ್ರತಿಭಟನೆ ಇದೀಗ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಗುರುಗಳು ಹೇಳಿ, ಇದೀಗ ಯಾವ ಅಂಶಗಳನ್ನ ಇಟ್ಕೊಂಡು ನೀವು ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀರಿ ಮತ್ತು ಪ್ರಮುಖವಾಗಿ ರಂಭಾಪುರಿ ಶ್ರೀಗಳು ಇವತ್ತು ಕೂಡ ಹೇಳಿದ್ದಾರೆ, ನಾವು ಯಾವುದೇ ಕ್ಷಮೆಯನ್ನ ಕೇಳುವಂತ ಮಾತೇ ಇಲ್ಲ ಎನ್ನುವಂತ ಮಾತನ್ನ ರಂಭಾಪುರಿ ಶ್ರೀಗಳು ಹೇಳಿರುವಂತದ್ದು. ಸೊ ಈಗ ಹಾಗಾದ್ರೆ ಹೋರಾಟ ಯಾವ ರೀತಿ ಮುಂದುವರಿಯುತ್ತೆ ನಿಮ್ಗೆ?
ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ರಂಭಾಪುರಿ ಶ್ರೀಗಳು ಇಂಥ ಅವಹೇಳನ ಹೇಳಿಕೆಗಳನ್ನ ಕೊಡಬಾರ್ದು. ಸಮಾಜದಲ್ಲಿ ಇಂಥ ದಿಕ್ಕು ತಪ್ಪದ ಕೆಲಸಗಳನ್ನ ಅವತ್ತು ಯಾವತ್ತೂ ಕೂಡ ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ಸಮಾಜವನ್ನ ಸುಕ್ಷಿತವಾಗಿ ನಡೆಸ್ಕೊಳ್ಳಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥವ್ರವರು. ಪೂಜ್ಯ ಮಾತಾಜಿಯವರ ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗದೆ ಸಾಹಿತ್ಯಿಕ ಹೋರಾಟವನ್ನು ಮಾಡಬೇಕು, ಸೈದ್ಧಾಂತಿಕ ಹೋರಾಟವನ್ನು ಮಾಡಬೇಕು, ಇಲ್ಲ ಇತಿಹಾಸವನ್ನ ಮುಂದಿಟ್ಕೊಂಡು ಹೋರಾಟ ಮಾಡಬೇಕು. ಇವತ್ತು ವೀರಶೈವ Lingayat ಬೇರೆ ಬೇರೆ ಅನ್ನೋದ್ರಲ್ಲಿ ಪರಿಪೂರ್ಣವಾದಂತ ವಾದ ಇದೆ. ಪೂಜ್ಯ ಮಾತಾಜಿ ಅವರದಾಗ್ಲಿ, ರಾಷ್ಟ್ರೀಯ ಬಸವದಳದ್ದಾಗ್ಲಿ, ಅನೇಕ ವಿರಕ್ತ ಮಠದ ಸ್ವಾಮೀಜಿ ಅವರದು. ಇನ್ನು Lingayat ಧರ್ಮ ಸಮನ್ವಯ ಸಮಿತಿ ಅಂತ ನಾವೇನು ಮಾಡ್ಕೊಂಡಿದೀವಿ, ಆ ಸಮನ್ವಯ ಸಮಿತಿ ಎಲ್ಲ ವಿರಕ್ತ ಮಠಾಧೀಶ್ವರರು ಸೇರಿ ಮಾಡ್ಕೊಂಡಿರ್ತಕ್ಕಂತಹ ಸಮಿತಿ. ವೀರಶೈವ ಬೇರೆ, Lingayat ಬೇರೆ ಅಂತಕ್ಕಂಥದ್ದು ಅದು ನೂರಕ್ಕೆ ನೂರಷ್ಟು ಸತ್ಯ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಷ್ಟೇ ಅಲ್ಲ, ಪೂಜ್ಯ ಮಾತಾಜಿ ಅವರ ಬಗ್ಗೆ ಅವಹೇಳನವಾಗಿ ಏನು ರಂಭಾಪುರಿ ಶ್ರೀಗಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಒಂದು ಘಟನೆಯನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸಮಾಜ ಬಾಂಧವರೇ. ಪೂಜ್ಯ ಮಾತಾಜಿಯವರಿಗೆ ದೀಕ್ಷೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಪರಮ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಪೂಜ್ಯ ಮಾತಾಜಿಯವರನ್ನ ಪೀಠದ ಮೇಲೆ ಕೂರಿಸಿ ಅವರ ಪಾದಪೂಜೆಯನ್ನು ಮಾಡಿರ್ತಕ್ಕಂಥ ಒಂದು ಘಟನೆ ಅವತ್ತಿನ ದಿವಸ. ಅವರನ್ನ ಅವತ್ತು ಅಕ್ಕ ಮಹಾದೇವಿಯನ್ನ ಪೂಜ್ಯ ಮಾತಾಜಿಯವರಲ್ಲಿ ಕಂಡಂತ ಲಿಂಗಾನಂದ ಸ್ವಾಮೀಜಿಯವರು ಅಕ್ಕ ಮಹಾದೇವಿ ಅಂತ ಅಕ್ಕನನ್ನ ನಾನು ದರ್ಶನ ಮಾಡಿದ್ದೀನಿ ಅಂತ ಹೇಳಿ ಮಾತೆ ಮಹಾದೇವಿ ಅಂತಕ್ಕಂಥ ಹೆಸರನ್ನ ಪೂಜ್ಯ ರತ್ನಮ್ಮ ಅಂತಕ್ಕಂಥವ್ರಿಗೆ ಕೊಟ್ಟಿರ್ತಕ್ಕಂಥದ್ದು. ಅಂತ ಮಹಾಚೇತನಗಳು ಇಡೀ ಜಗತ್ತಿನಲ್ಲಿ ಬಸವ ತತ್ವವನ್ನು ಬಿತ್ತು ಬೆಳೆದಿರ್ತಕ್ಕಂಥವರು. ಕರ್ನಾಟಕದ ಉದ್ದಗಲಕ್ಕಷ್ಟೇ ಅಲ್ಲ, ರಾಷ್ಟ್ರದ ಉದ್ದಗಲಕ್ಕಷ್ಟೇ ಅಲ್ಲ, ವಿಶ್ವದ ಉದ್ದಗಲಕ್ಕೆ ಸಂಚಾರ ಮಾಡಿ ಬಸವ ತತ್ವವನ್ನು ಪ್ರಚಾರ ಮಾಡೋದ್ರಲ್ಲಿ ಮೊದಲಿಗರಾದಂತಹ ಎರಡು ಚೇತನಗಳಿಗೆ ಇವರು ಸಹಿಸಿಕೊಳ್ಳಲಾರದ ಸಾಹಿತ್ಯ ರೂಪದಲ್ಲಿ ಇವರು ಅದನ್ನು ಸಮರ್ಥಿಸಿಕೊಳ್ಳಕ್ ಶಕ್ತಿ ಇಲ್ಲದ ಇಂಥ ಒಂದು ನಿಂದನೆಗಳನ್ನು ಮಾಡಿ ಅವರನ್ನ ನಾನು ಸೋಲಿಸಬೇಕಂತ ಕುತಂತ್ರದಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನ ನಾವು ಸಹಿಸೋದಿಲ್ಲ. ಸಾವಿರಾರು ಜನ ಕಾರ್ಯಕರ್ತರು, ರಾಷ್ಟ್ರೀಯ ಬಸವದಳದವರು, ಲಿಂಗಾಯತರ ಮಹಸ್ತರು ಇರಬಹುದು, ಅನೇಕ ಜನ Lingayat ಸಮನ್ವಯ ಸಮಿತಿಯವರು ಇರಬಹುದು, ಎಲ್ಲರಿಗೂ ಮಾತಾಜಿಯವರ ಬಗ್ಗೆ ಗೊತ್ತಿದೆ, ಅಪ್ಪಾಜಿಯವರ ಬಗ್ಗೆ ಗೊತ್ತಿದೆ. ಇಡೀ ನಮ್ಮ ನಾವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ಪ್ರಾಣಗಳನ್ನು ಒತ್ತೆ ಇಟ್ಟು ಹೋರಾಟ ಮಾಡ್ತೀವಿ. ನಮ್ಮ ದೇಹದಲ್ಲಿ ರಕ್ತ ಇರೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ.
ಒಟ್ಟಿನಲ್ಲಿ ಮಾತೆ ಮಹಾದೇವಿಯರ ಅನುಯಾಯಿಗಳು ಮತ್ತು ರಾಷ್ಟ್ರೀಯ ಬಸವದಳದ ಎಲ್ಲಾ ಸದಸ್ಯರು ಹೇಳ್ತಾ ಇರುವಂತದ್ದು ಸೈದ್ಧಾಂತಿಕವಾದಂತಹ ಹೋರಾಟ ಚರ್ಚೆಯ ಮೂಲಕ ಬರಿ ಬಗೆಹರಿಬೇಕು. ಇದರ ಹೊರತಾಗಿ ಈ ರೀತಿಯ ದಾಖಲೆಗಳನ್ನ ಇಟ್ಕೊಂಡು ಈ ರೀತಿಯ ವೈಯಕ್ತಿಕ ವಿಚಾರಕ್ಕೆ ಕೈ ಹಾಕುವಂತದ್ದು ಸರಿಯಲ್ಲ ಎನ್ನುವಂತಹ ಆಕ್ರೋಶ ಇದೀಗ ವ್ಯಕ್ತವಾಗ್ತಾ ಇರುವಂತದ್ದು. ಮಾಲ್ತೇಶ್.